ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾನು ಇವತ್ತು ನಿಮಗೆ ಮಿಷನ್ ಎಂಬ್ರಾಯ್ಡ್ರಿಯಲ್ಲಿ ಯಾವ ರೀತಿ ನಾವು ಮಿಷನ್ನ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿನ ಕೊಟ್ಟಿದ್ದೆ. ಇವತ್ತು ನಾವು ಆ ಮಿಷನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ಯಾವ್ಯಾವ ಥರ ಸ್ಟಿಚಸ್ನ ನಾವು ಮಾಡ್ಕೋಬೇಕು ಅಂದ್ರೆ, ಈಗ ನಾವು ಒಂದು ಬ್ಲೌಸ್ ಡಿಸೈನ್ ಮಾಡ್ಬೋದು, ಡ್ರೆಸ್ ಡಿಸೈನ್ ಮಾಡ್ಬೋದು, ಯಾವ್ಯಾವ ಥರ ಮಾಡಿದ್ರೆ ನಮಗೆ ಯಾವ ಥರ ಡಿಸೈನ್ ಅನ್ನೋದು ಬರತ್ತೆ ಅನ್ನೋದರ ಸಂಪೂರ್ಣ ಮಾಹಿತಿನ ಕೊಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಏಯ್ಟ್ ಡಿಸೈನ್ಸ್ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಈ ಡಿಸೈನ್ಸ್ನ ಬಳಸಿ ನೀವು ತುಂಬಾ ತರ ನೀವು ಬ್ಲೌಸ್ನ ಆಗ್ಬೋದು, ಡ್ರೆಸ್ನ ಆಗ್ಬೋದು, ಒಂದು ಪಿಲ್ಲೋ ಕವರ್ಸಿಗೆ ಆಗ್ಬೋದು, ಬಾರ್ಡರ್ಸಿಗೆ ಯೂಸ್ ಮಾಡುವಂತಹ ಡಿಸೈನ್ಸ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಸಿಂಪಲ್ ಆಗಿ ನಾವು ಯಾವ ರೀತಿ ಯಾವ ಟಿಪ್ಸ್ನ ಯೂಸ್ ಮಾಡಿ ಮಾಡ್ಬೋದು ಅನ್ನೋದ್ರ ಮಾಹಿತಿ ಇದೆ. ನೀವು ವಿಡಿಯೋ ನೋಡ್ಬೇಕಾದ್ರೆ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಸಂಪೂರ್ಣವಾಗಿ ವಿಡಿಯೋ ನೋಡಿ. ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗೇ ಆಗತ್ತೆ. ಇಷ್ಟ ಆಗೋದ್ರಿಂದ ಲೈಕ್ ಮಾಡಿ, ಅಲ್ಲದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನಾನು ಇದನ್ನ ಬಿಗಿನರ್ಸಿಗೆ ಅಂತಾನೆ ಮಾಡ್ತಾ ಇರೋದು. ಸೊ ಹಾಗಾಗಿ ನೋಡಿ, ಒಂದು ಪ್ಲೈನ್ ಯಾವ್ದು ಕ್ಲಾತ್ ಪ್ಲೈನ್ ಇರುತ್ತೆ ಅಲ್ಲಿಗೆ ಈ ರೀತಿಯಾಗಿ ಒಂದು ಫ್ರೇಮ್ ನ ಹಾಕೊಂಡ್ಬಿಡಿ. ಫ್ರೇಮ್ ಹಾಕೊಂಡ್ ಆದ್ಮೇಲೆ ಈ ರೀತಿಯಾಗಿ ಲೈನ್ ನ ಹಾಕೊಳ್ಳಿ. ಯಾಕಂದ್ರೆ ನಾವೀಗ ಯಾವ್ದ್ಯಾವ್ ಡಿಸೈನ್ಸ್ ನ ಮಾಡ್ತೀವಿ, ಈ ರೀತಿಯಾಗಿ ನೀವು ಒಂದು ರೆಫರೆನ್ಸ್ ಅಂತ ಮಾಡಿ ಇಟ್ಕೊಳ್ಳೋಕ್ಕೂ ಆಗತ್ತೆ, ಪ್ರಾಕ್ಟೀಸ್ ಮಾಡೋದಕ್ಕೂ ಆಗತ್ತೆ. ಹಾಗೆ ನಾನು ಪ್ರಾಕ್ಟೀಸ್ ಮಾಡಿಸ್ಬೇಕಾದ್ರೆ ಆಲ್ಮೋಸ್ಟ್ ಕಾಟನ್ ಥ್ರೆಡ್ ನಲ್ಲೇನೆ ನಾವ್ ಏನ್ ಸ್ಟಿಚಿಂಗ್ ಥ್ರೆಡ್ ನ ಯೂಸ್ ಮಾಡ್ತೀವಿ ಅದ್ರಲ್ಲೇನೆ ಮಾಡಿಸ್ತಾ ಇದ್ದೀನಿ. ಸಿಲ್ಕ್ ಥ್ರೆಡ್ ನ ನಾವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಆದ್ಮೇಲೆ ನೀವು ಆ ಸೇಮ್ ಡಿಸೈನ್ಸ್ ನ ಬೇಕು ಅಂದ್ರೆ ಒಂದ್ಸರಿ ಟ್ರಯಲ್ ಅನ್ನೋದನ್ನ ನೀವು ಮಾಡ್ಕೋಬಹುದಾಗತ್ತೆ. ಸಿಲ್ಕ್ ಥ್ರೆಡ್ಗೂ ಇದಕ್ಕೂ ಏನು ಚೇಂಜಸ್ ಅನ್ನೋದು ಬರುತ್ತೆ ಅಂತಂದ್ರೆ, ನಿಮ್ಗೆ ಟೈಟ್ ಲೂಸ್ ಅಂದ್ರೆ ಮಿಷನ್ ನಲ್ಲಿ ಟೆನ್ಷನ್ ಏನಿರುತ್ತೆ ಅದ್ರಲ್ಲಿ ಟೈಟ್ ಲೂಸ್ ಅನ್ನೋದನ್ನ ಮಾಡ್ಕೊಂಡ್ರೆ ನಿಮ್ಗೆ ಕಂಫರ್ಟಬಲ್ ಆಗಿ ಎರಡೂ ಥ್ರೆಡ್ ನಲ್ಲಿ ಕೂಡ ನೀವು ನೀಟಾಗಿ ಮಾಡ್ಬೋದು. ಅಲ್ಲದೆ ಪ್ರಾಕ್ಟೀಸ್ ನ ಮಾಡ್ಬೇಕಾದ್ರೆ ನೋಡಿ, ಈಗ ನಾವು ಫಸ್ಟ್ ಎಲ್ಲ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಈ ರೀತಿಯಾಗಿ ಒಂದು ವೈಟ್ ಪೆನ್ಸಿಲ್ ನಲ್ಲಿ ನಾವು ಒಂದು ಡಿಸೈನ್ಸ್ ನ ಬರ್ಕೋಬೇಕಾಗತ್ತೆ. ಯಾವ್ಯಾವ ರೀತಿ ಡಿಸೈನ್ಸ್ ಮಾಡ್ತೀವಿ ಪ್ರತಿ ಒಂದನ್ನು ಈ ರೀತಿಯಾಗಿ ಬರ್ಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕ್ಬೇಕಾಗತ್ತೆ. ನಿಮ್ಗೆ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಈ ರೀತಿಯಾಗಿ ಬರ್ಕೊಳ್ಳುವಂತಹ ಅವಶ್ಯಕತೆ ಏನಿರಲ್ಲ. ಹಾಗೇನೆ ನೀವು ಒಂದು ಕಣ್ಣ ಅಂದಾಜಲ್ಲಿನೇ ನಾವು ಸ್ಟಿಚಸ್ ನ ಮಾಡ್ಬೋದಾಗತ್ತೆ. ನಾನು ಈಗ ಇಲ್ಲಿ ನಿಮ್ಗೆ ಏಟ್ ಡಿಸೈನ್ಸ್ ಬಗ್ಗೆ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ಇದು ನಿಮ್ಗೆ ಪ್ರತಿ ಒಂದು ಡಿಸೈನ್ ಅಲ್ಲೂ ನೀವು ಬಳಸ್ಬೋದಾಗತ್ತೆ ಫ್ರೆಂಡ್ಸ್. ರೆಗ್ಯುಲರ್ ಆಗಿ ಯೂಸ್ ಮಾಡುವಂತಹ ಡಿಸೈನ್ಸ್ ಇದು, ನೋಡ್ಕೊಳ್ಳಿ. ಮತ್ತೆ ನೀವು ಇದನ್ನ ಮಾರ್ಕ್ ನ ಕೂಡ ಮಾಡ್ಕೊಂತಾ ಇರಿ, ಅಥವಾ ಯಾವ್ದಾದ್ರು ಒಂದು ರಫ್ ಅಲ್ಲಿ ಈ ಡಿಸೈನ್ಸ್ ನ ನಾನು ಅದಕ್ಕೋಸ್ಕರನೇ ಸ್ವಲ್ಪ ನಿಧಾನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ನಾನೀಗ ಏನ್ ಡಿಸೈನ್ಸ್ ನ ಇಲ್ಲಿ ನಮ್ ಬಟ್ಟೆ ಮೇಲೆ ಬರ್ಕೋತಾ ಇದ್ದೀನಿ, ಇದನ್ನ ಒಂದ್ ಕಡೆ ಎಲ್ಲಾದ್ರೂ ನೋಟ್ ಮಾಡಿ ಇಟ್ಕೊಳ್ಳಿ. ಈ ಡಿಸೈನ್ಸ್ ನಿಮ್ಗೆ ಪ್ರತಿ ಒಂದು ಡಿಸೈನ್ಸ್ ನೀವು ಯಾವ್ದೋ ಒಂದು ಡಿಸೈನ್ ಮಾಡ್ತೀರಾ ಅಂತಂದ್ರೆ ಪ್ರತಿ ಒಂದಕ್ಕೂ ಕೂಡ ನೀವು ಅಪ್ಲೈನ ಮಾಡ್ಬೋದಾಗತ್ತೆ.
ಇಂಥದಕ್ಕೆ ಅಪ್ಲೈ ಮಾಡಬೇಕು ಅಂತ ಏನಿಲ್ಲ, ಇದು ಬಾರ್ಡರ್ಸಿಗೆ ಬೇಕಾದ್ರೂ ಯೂಸ್ ಮಾಡ್ಬೋದು ಅಥವಾ ಡಿಸೈನ್ಸ್ ಮಧ್ಯ ಬೇಕಾದ್ರೂ ಕೆಲವೊಂದ್ಸರಿ ಯೂಸ್ ಮಾಡ್ಬೋದು. ಈ ರೀತಿಯಾಗಿರುವಂತಹ ಡಿಸೈನ್ಸ್ ಇದು ಆಲ್ಮೋಸ್ಟ್ ಬಾರ್ಡರ್ಗೆ ಜಾಸ್ತಿ ಪ್ರಿಫರ್ ಮಾಡುವಂತಹ ಡಿಸೈನ್ಸ್ ಇದು. ಯಾಕಂದ್ರೆ ನೆಕ್ ಬಾರ್ಡರ್ ಇಂದಾನೆ ನಾವು ಸ್ಟಾರ್ಟ್ ಮಾಡ್ತೀವಲ್ವಾ, ಹಾಗಾಗಿ ನಾನು ಬಾರ್ಡರ್ಸ್ ಬಗ್ಗೆ ಒಂದು ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಡಿಸೈನ್ ಮಾಡ್ತೀವಿ ಅಂತ ನಾವು ಇಷ್ಟಪಡ್ತೀವಿ ಅಂತ ಅಂದಾಗ ಈ ರೀತಿಯಾಗಿ ಡಿಸೈನ್ ಮಾಡಿ ಮಧ್ಯ ಒಂದೊಂದು ಕುಂದನ್ ಅಥವಾ ಪೇಸ್ಟ್ ಮಾಡಿದ್ರು ಕೂಡ ನಿಮ್ಗೆ ಲುಕಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ನಾನ್ ನಿಮ್ಗೆ ಬೇಸಿಕ್ ಆಗಿ ಹೇಳ್ಕೊಡ್ತಾ ಇರೋದ್ರಿಂದ ಥ್ರೆಡ್ ಕಲರ್ಸ್ ಎಲ್ಲ ಚೇಂಜ್ ಮಾಡ್ತಾ ಇಲ್ಲ, ಅಥವಾ ಯಾವುದೇ ರೀತಿ ಕುಂದನ್ಸ್ನ ಆಗ್ಲಿ ಒಂದು ಬೀಡ್ ಆಗ್ಬೋದು ಅಥವಾ ಚೇ ಬಾಲ್ ಚೈನ್ ಆಗ್ಬೋದು, ಇದನ್ನೆಲ್ಲ ಯಾವ್ದನ್ನು ಫಸ್ಟ್ ಯೂಸ್ ಮಾಡಿಸ್ತಾ ಇಲ್ಲ. ಜಸ್ಟ್ ಥ್ರೆಡ್ ಅಲ್ಲಿ ನಾವು ಯಾವ ರೀತಿ ನಾವು ಡಿಸೈನ್ ನ ಮಾಡ್ಬೋದು ಅನ್ನೋದ್ರ ಮಾಹಿತಿನ ನಾನು ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಎಂಟು ಡಿಸೈನ್ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಡಿಸೈನ್ಸ್ ನ ಫಸ್ಟ್ ನಾನು ಪೆನ್ಸಿಲ್ ನಲ್ಲಿ ಸ್ಕೆಚ್ ನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕೆಂದ್ರೆ ನಮ್ಗೆ ಈಗ ಫಸ್ಟ್ ಬಿಗಿನರ್ಸ್ ನಾವು, ನಮ್ಗೆ ಏನು ಬರಲ್ಲ ಅಂತ ಅಂದಾಗ ನಾವು ಆಸ್ it is ನಾವು ಸ್ಟಿಚ್ ಮಾಡೋದಕ್ಕೆ ಹೋದಾಗ ಕರೆಕ್ಟ್ ಆಗಿ ಬರಲ್ಲ. ಹಾಗೆ ಇಲ್ಲಿ ನೀಡಲ್ ಬಗ್ಗೆನೂ ನೀವು ಗಮನನ ಕೊಡ್ಬೇಕಾಗತ್ತೆ. ನೋಡಿ, ಇಲ್ಲಿ ಝೀರೋ ಒನ್ ಟೂ ತ್ರೀ ಅಂತ ಇರತ್ತಲ್ಲ, ಇದನ್ನ ನಾವು ಟರ್ನಿಂಗ್ ಮಾಡ್ಕೋಬೇಕಾದ್ರೆ ಇಲ್ಲಿ ನಾವು ಜಿಗ್ಜಾಕ್ ಎಲ್ಲ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ ಅಂತ ಅಂದ್ರೆ ಇಲ್ಲಿ ಒಂದು ಇದಕ್ಕೆ ಸ್ಟಿಕ್ ಆನ್ ಮಾಡ್ಕೊಬಿಟ್ಟು ನೀವು ಇಲ್ಲಿ ಲಾಕ್ ನ ಮಾಡ್ಕೊಂಡ್ಬಿಡ್ಬೋದು. ಈ ರೀತಿಯಾಗಿ ಇಲ್ಲಿ ಒಂದು ಲಾಕ್ ಇರತ್ತೆ, ಇದನ್ನ ಲಾಕ್ ನ ಮಾಡ್ಕೊಂಡು ನಾವು ಜಿಗ್ಜಾಕ್ ಯೂಸ್ ಮಾಡ್ತೀವಿ. ಕೆಲವೊಂದ್ಸರಿ ನಮ್ಗೆ ಇದು ಕಂಟ್ರೋಲ್ ಸಿಗಲ್ಲ ಅಂತ ಅಂದ್ಬಿಟ್ಟು ಲಾಕ್ ಮಾಡೇ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತೀರಾ. ಸೊ ಲಾಕ್ ಮಾಡಿ ಟ್ರೈ ಮಾಡಿದ್ರೆ ಇಲ್ಲಿ ಶೇಪ್ಸ್ ಏನಾಗತ್ತೆ ಅಂದ್ರೆ ಕೆಲವೊಂದ್ಸರಿ ಸಣ್ಣ ತಗೋಬೇಕಾಗತ್ತೆ, ಕೆಲವೊಂದ್ಸರಿ ದೊಡ್ಡ ತಗೋಬೇಕಾಗತ್ತೆ. ಅವಾಗ ನಿಮ್ಗೆ ಏನಾಗತ್ತೆ ಅಂದ್ರೆ ಚೇಂಜಸ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ನೀವು ಲಾಕ್ ಅನ್ನೋದನ್ನ ಮಾಡೋದ್ರಿಂದ. ಲಾಕ್ ನ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಲಾಕ್ ಮಾಡಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ನಿಮ್ಗೆ ಎಲ್ಲಾ ಡಿಸೈನ್ ನ ಕೂಡ ಮಾಡೋದಕ್ಕೆ ಆಗಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಆದಷ್ಟು ನೀವು ನಿಮ್ಮ ಮಂಡಿ ಏನಿದೆ ನೀಯಲ್ಲಿ ಕಂಟ್ರೋಲ್ ಮಾಡಬೇಕಾಗತ್ತೆ. ಇದು ಏನ್ ನಾನು ಆರೋ ಮಾರ್ಕ್ ಹಾಕಿ ತೋರಿಸಿದ್ದೆ, ಇದನ್ನ ನೀವು ನೀಯಲ್ಲಿ ಕಂಟ್ರೋಲ್ ಮಾಡಿದ್ರೆ ಮಾತ್ರ ನಿಮ್ಗೆ ಶೇಪ್ಸ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ನಿಮ್ಗೆ ಒಂದ್ ಎಡ್ಜ್ ಸಣ್ಣ ಬರುತ್ತೆ, ಇನ್ನೊಂದ್ ಎಡ್ಜ್ ದಪ್ಪ ಬರುತ್ತೆ. ಸೊ ಹಾಗಾದಾಗ ನೀವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಕಂಟ್ರೋಲ್ ಅಲ್ಲಿ ಈಗ ನಮ್ಗೆ ಸಣ್ಣ ಬಂತು ಅಂದಾಗ ಝೀರೋಗೆ ಮಾಡಿದ್ರೆ ನಿಮ್ಗೆ ಫುಲ್ ಸಣ್ಣ ಬಂದ್ಬಿಡತ್ತೆ. ಸೊ ಒನ್ ಆರ್ ಟೂಗೆ ತಗೊಂಡ್ರೆ ನಿಮ್ಗೆ ಅಲ್ಲಿಗೆ ಕರೆಕ್ಟ್ ಆಗಿ ಬರುತ್ತೆ. ಅಥವಾ ತ್ರೀ ತಗೊಂಡ್ರು ಈಗ ನಿಮ್ಗೆ ಎಷ್ಟು ಸಣ್ಣ ಬೇಕು ಅನ್ನೋದನ್ನ ನೋಡ್ಕೊಂಡು ನೀವು ಇಲ್ಲಿ ಟೂ ತ್ರೀ ಫೋರ್ ಇಷ್ಟು ತಗೊಂಡ್ರೆ ನಿಮ್ಗೆ ಒಂದು ಲೆವೆಲ್ ಅಲ್ಲಿ ಸಣ್ಣ ಬರುತ್ತೆ. ಇನ್ನು ಫೈವ್ ತನಕ ಬಂತು ಅಂದ್ರೆ ಆಟೋಮೆಟಿಕ್ ಆಗಿ ಅಷ್ಟೇ ಅಗಲ ಬಂದ್ಬಿಡುತ್ತೆ, ಫುಲ್ ದೊಡ್ಡದಾಗಿನೇ ಬರುತ್ತೆ. ಸೊ ನೋಡ್ಕೊಂಡು ನೀವು ಇಲ್ಲಿ ಚೇಂಜಸ್ ಅನ್ನೋದನ್ನ ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂತ ನೀವು ಏನ್ ಮಾಡ್ಬೇಕಾಗತ್ತೆ, ಕೈನ ಮೂವ್ ಮಾಡ್ಬೇಕಾಗತ್ತೆ. ಕೈ ಮೂವ್ ಮಾಡ್ತಾ ಇರೋದು ನಿಮ್ಗೆ ಕಾಣಿಸ್ತಾ ಇಲ್ಲ, ತುಂಬಾನೇ ತುಂಬಾನೇ ಮೆತ್ತಗೆ ನೀವು ಮೂವ್ನ ಮಾಡ್ಬೇಕಾಗತ್ತೆ. ಎಷ್ಟು ಸಣ್ಣದಾಗಿ ಮೂವ್ ಮಾಡ್ತೀರಾ ಅಂದ್ರೆ ನಿಮ್ಗೆ ಮೂವ್ ಮಾಡ್ತಾ ಇರೋದೇ ಕಾಣಿಸ್ತಾ ಇಲ್ಲ. I think ಹಿಡ್ಕೊಂಡಿರೋದ್ರಲ್ಲಿ ಜಸ್ಟ್ ಹಿಡ್ಕೊಂಡಿದ್ದಾರೆ ಅನ್ನೋ ಹಾಗೆ ಕಾಣಿಸತ್ತೆ. ಇದು ಸ್ಪೀಡ್ ಮಾಡಿದಾಗ ಏನಾಗತ್ತೆ ಅಂದ್ರೆ ನಿಮ್ಗೆ ಮೂವ್ ಮಾಡ್ತಾ ಇರೋದು ಕಾಣಿಸತ್ತೆ. ನಾನು ನಾರ್ಮಲ್ ಆಗಿ ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟಕ್ಕೇನೆ ಮಾಡ್ತಾ ಇದ್ದೀನಿ, ನಾನು ಯಾವುದೇ ರೀತಿ ಸ್ಪೀಡ್ ಎಲ್ಲ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಸ್ಪೀಡ್ ಮಾಡಿದ್ರೆ ಏನಾಗತ್ತೆ ಅಂದ್ರೆ ನಿಮ್ಗೆ ಅಷ್ಟು ಕ್ಲಾರಿಟಿಯಾಗಿ ಕಾಣಲ್ಲ, ಜಸ್ಟ್ ನೀಡಲ್ ಮೂವ್ ಆಗ್ತಾ ಇದೆ, ಕೈ ಮೂವ್ ಆಗ್ತಾ ಇದೆ ಅನ್ಸುತ್ತೆ. ಯಾವ ತರ ಅನ್ನೋದು ಸ್ವಲ್ಪ ಕನ್ಫ್ಯೂಸ್ ಆಗತ್ತೆ. ವಿಡಿಯೋ ಲೆಂತಿ ಆದ್ರೂ ಪರವಾಗಿಲ್ಲ, ಕ್ಲಾರಿಟಿ ಸಿಗ್ಲಿ ಅಂತ ನಾನು ಸ್ವಲ್ಪ ಸ್ಲೋ ಆಗೇನೆ ಮಾಡಿದ್ದೀನಿ. ನಾನು ಏನ್ ಮಾಡ್ತಾ ಇದ್ದೀನಿ ಅಷ್ಟೊಂದು ಮಾಡಿದ್ದೀನಿ, ಯಾವುದೇ ಕಾರಣಕ್ಕೂ ಸ್ಪೀಡ್ ಅನ್ನೋದನ್ನ ಮಾಡಿಲ್ಲ. ಸೊ ಆ ನೀಡಲ್ ಹೇಗ್ ಮೂವ್ ಆಗುತ್ತೆ ಅದಕ್ಕೆ ತಕ್ಕ ಹಾಗೆ ನೀವು ಹ್ಯಾಂಡ್ಸ್ನ ಮೂವ್ ಮಾಡ್ಬೇಕಾಗತ್ತೆ. ಈ ರೀತಿಯಾಗಿ ಮೂವ್ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಡಿಸೈನ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ, ಮತ್ತೆ ಡಿಸೈನ್ ಅಲ್ಲಿ ಫಿನಿಶಿಂಗ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಸೊ ನಿಮ್ದು ಏನ್ ಕರ್ವ್ ಇದೆ ಆ ಕರ್ವ್ ಫಿನಿಶಿಂಗ್ ತುಂಬಾನೇ ಚೆನ್ನಾಗಿ ಬರ್ಬೇಕಾಗತ್ತೆ. ಸೊ ಹಾಗಾಗಿ ನೋಡ್ಕೊಳ್ಳಿ ನೀಟಾಗಿ. ಹಾಗೇನೆ ಇಲ್ಲಿ ನೀಡಲ್ನ ಹೇಗೆ ನಾವು ಕ್ರಾಸ್ ಮಾಡ್ಕೊಂತೀವಿ ಅದನ್ನ ನೋಡ್ಕೊಳ್ಳಿ. ಹಾಗೆ ನಿಮ್ಗೆ ಇಲ್ಲಿ ನಾನು zero one two three numbers ಹೇಳಿದ್ನಲ್ಲ ಅದನ್ನ ಕೂಡ ನೋಡ್ಕೊಳ್ಳಿ. ನೀವು ನೋಡ್ಕೊಂತ ಸ್ಟಿಚ್ ಮಾಡ್ತಾ ಬಂತು ಅಂತಂದ್ರೆ ಆಟೋಮೆಟಿಕ್ ಆಗಿ ನೀವು ಏನ್ ಡಿಸೈನ್ ನ ನೀವು ರೆಡಿ ಮಾಡ್ಬೇಕು ಅನ್ಕೊಂಡಿರ್ತೀರಾ ಅದು ಕರೆಕ್ಟ್ ಆಗಿ ಬರತ್ತೆ. ಸ್ವಲ್ಪ ಸ್ಪೀಡ್ ಏನಾದ್ರು ಜಾಸ್ತಿ ಆದಾಗ ಏನಾಗತ್ತೆ ಅಂದ್ರೆ ಥ್ರೆಡ್ ಕಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಸೊ ಅದ್ ನೋಡ್ಕೊಳ್ಳಿ, ಅದು ನೀಟಾಗಿ ಬರುತ್ತೆ. ಮತ್ತೆ ಈ ಕರ್ವುನು ಅಷ್ಟೇ, ಈಗ ನಾನು ಎರಡು ರೀತಿ ಕರ್ವ್ನ ತೋರಿಸಿದ್ದೀನಿ. ಒಂದು ಸ್ವಲ್ಪ ಡೀಪ್ ಕರ್ವ್ ಬರತ್ತೆ, ಇನ್ನೊಂದು ಜಸ್ಟ್ ನಾರ್ಮಲ್ ಕರ್ವ್ ಬರುತ್ತೆ. ಇದು ಎರಡೂ ಡಿಸೈನ್ ನ ನಾವು ಬ್ಲೌಸಸ್ ಅಲ್ಲಿ ಜಾಸ್ತಿ ಬಳಸ್ತೀವಿ. ಯಾಕೆ ಅಂತಂದ್ರೆ ಡಿಸೈನ್ಸ್ ಅಲ್ಲಿ ಈಗ ಕೆಲವೊಂದು ಆಲ್ಟರ್ ಕಲರ್ಸ್ ಎಲ್ಲ ಯೂಸ್ ಮಾಡಿದಾಗ ಒಂದು ನಾರ್ಮಲ್ ಕರ್ವು ಒಂದು ಡೀಪ್ ಕರ್ವ್ನ ನಾವು ತಗೊಂಡಾಗ ಲುಕಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಎರಡೂನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈ ಡಿಸೈನ್ಸ್ ನ ನೀವು ಪ್ರತಿಯೊಂದು ಕೆಲವೊಂದು ಈಗ ಸ್ಯಾರೀಸ್ಗೆಲ್ಲ ಕುಚ್ಚು ಅನ್ನೋದು ಹೋಗಿದೆ ಫ್ರೆಂಡ್ಸ್. ಈಗ ಏನಿದ್ರು ಸ್ಯಾರೀಸ್ಗೂ ಕೂಡ ಎಂಬ್ರಾಯ್ಡ್ರಿನೇ ಮಾಡಿಸ್ತಾ ಇದ್ದಾರೆ. ಸೊ ಅದಕ್ಕೆಲ್ಲ ಈ ತರ ಡಿಸೈನ್ಸ್ ತುಂಬಾನೇ ಚೆನ್ನಾಗಿ ಬರತ್ತೆ. ಜಸ್ಟ್ ಒಂದು ಡೀಪ್ ಕರ್ವು ಒಂದು ನಾರ್ಮಲ್ ಕರ್ವ್ನ ತಗೊಂಡು ನಾವು ತುಂಬಾ ತರ ಡಿಸೈನ್ಸ್ ನ ಮಾಡ್ಬೋದಾಗತ್ತೆ. ಸೊ ಹಾಗಾಗಿ ಇದು ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗತ್ತೆ ಫ್ರೆಂಡ್ಸ್ ಈ ಕರ್ವ್ ಅನ್ನೋದು. ಬೇರೆ ಎಲ್ಲ ಡಿಸೈನ್ಸ್ಗಿಂತ ಫಸ್ಟ್ ಕರ್ವ್ ಅನ್ನೋದು ನಿಮ್ಗೆ ಜಾಸ್ತಿ ಬಳಸ್ತೀರಾ ನೀವು, ಬ್ಲೌಸಸ್ ಅಲ್ಲಿ ಆಗ್ಬೋದು, ಡ್ರೆಸ್ಸಸ್ ಅಲ್ಲಿ ಆಗ್ಬೋದು. ಹಾಗೆ ಕೆಲವೊಂದು ಬಾರ್ಡರ್ಸ್, ಈಗ ಡ್ರೆಸ್ಸಸ್ ಅಲ್ಲಿ ಕೆಲವೊಂದು ಕೆಳ ಬಾಟಮ್ ಅಲ್ಲಿ ಬಾರ್ಡರ್ಸಿಗೆ ನಾವು ಯೂಸ್ ಮಾಡಿರ್ತೀವಿ ಎಂಬ್ರಾಯ್ಡ್ರಿನ, ಅಲ್ಲಿ ಕೂಡ ನಿಮ್ಗೆ ಕರ್ವ್ ಅನ್ನೋದು ಯೂಸ್ ಆಗತ್ತೆ. ಅಲ್ಲದೆ ನಾನು ನಿಮ್ಗೆ ಹೇಳದ್ನಲ್ಲ, ಸ್ಯಾರೀಸ್ ಅಲ್ಲಿ ಈಗ ಕುಚ್ಚಸ್ಸಿಗಿಂತ ಆಲ್ಮೋಸ್ಟ್ ಎಂಬ್ರಾಯ್ಡ್ರಿನ ಪ್ರಿಫರ್ ಮಾಡ್ತಾ ಇದ್ದಾರೆ.
ಸೊ ಅದಕ್ಕೆ ಕೂಡ ಯೂಸ್ ಆಗತ್ತೆ, ನೋಡ್ಕೊಳ್ಳಿ. ಮತ್ತೆ ಈ ಡಿಸೈನ್ಸ್ ಮಾಡ್ಬೇಕಾದ್ರೂ ಅಷ್ಟೇ ನೀವು ಸ್ವಲ್ಪ ಕಾನ್ಸಂಟ್ರೇಷನ್ ನಲ್ಲಿ ಇಟ್ಕೊಂಡು ಮಾಡಿದ್ರೆ ತುಂಬಾನೇ ಬೇಗ ಕಲಿಬಹುದು, ಹಾಗೆ ತುಂಬಾನೇ ಯೂಸ್ ಆಗತ್ತೆ ಫ್ರೆಂಡ್ಸ್ ಇದು ನಿಮ್ಗೆ. ಅಲ್ಲದೆ ಇನ್ನೊಂದು ಯೂಸ್ ಏನು ಅಂತಂದ್ರೆ ನಿಮ್ಗೆ ಸ್ಟಿಚಿಂಗ್ಗೆ ಒಂದ್ ಮಿಷನ್, ಎಂಬ್ರಾಯ್ಡ್ರಿಗೆ ಒಂದ್ ಮಿಷನ್, ಓವರ್ಲಾಕಿಗೆ ಒಂದ್ ಮಿಷನ್, ಈ ರೀತಿ ಎಲ್ಲದಕ್ಕೂ ಮಿಷನ್ ನ ತಗೊಳ್ಳೋ ಅಂತ ಸ್ಥಿತಿಯಲ್ಲಿ ಎಲ್ರೂ ಇರಲ್ಲ. ಸೊ ಇದು ಏನಂದ್ರೆ ನಮ್ಗೆ ಸ್ಟಿಚಿಂಗ್ ಕೂಡ ಆಗತ್ತೆ, ಎಂಬ್ರಾಯ್ಡ್ರಿ ಕೂಡ ಮಾಡ್ಬೋದು, ಒಂದೇ ಮಿಷನ್ ನಲ್ಲಿ ಎರಡು ಯೂಸ್ ಕೂಡ ಇರತ್ತೆ, ಮತ್ತೆ ಜಿಗ್ಜಾಗ್ ಕೂಡ ಮಾಡ್ಕೋಬಹುದಾಗತ್ತೆ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ಕೂಡ ನಮ್ಗೆ ಯೂಸ್ ಆಗತ್ತೆ. ಎಲ್ಲದಕ್ಕೂ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಲೇಬೇಕು ಅನ್ನೋದಾಯ್ತು ಅಂತ ಅಂದಾಗ ಎಲ್ಲರಿಗೂ ಎಲ್ಲದಕ್ಕೂ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಒಂದು ಅವಕಾಶ ಇರೋಲ್ಲ, ಕೆಲವೊಂದು ಸಮಸ್ಯೆಗಳು ಕೂಡ ಇರತ್ತೆ. ಸೊ ಹಾಗಾಗಿ ನೋಡಿ, ಇದ್ರಲ್ಲಿ ನಾವು ಸ್ಟಿಚಿಂಗ್ ಕೂಡ ಮಾಡ್ಬೋದು, ಎಂಬ್ರಾಯ್ಡ್ರಿ ಮಾಡ್ಬೋದು, ಜಿಗ್ಜಾಗ್ ಮಾಡ್ಬೋದು. ಒಂದೇ ಮಿಷನ್ ನಲ್ಲಿ ಎಷ್ಟೆಲ್ಲ ಯೂಸಸ್ ಇದೆ, ಬಟ್ ನಾವು ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ. ನಾನೀಗ ಇಲ್ಲಿ ನಿಮ್ಗೆ ಈ ರೀತಿಯಾಗಿ ಅಂದ್ರೆ ಒಂದು ಟ್ರಯಾಂಗಲ್ ಶೇಪ್ ನಲ್ಲಿ ನಾನು ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸಣ್ಣದಾಗಿ ತಗೋಬೇಕಾಗತ್ತೆ. ಹಾಗೇನೆ ಇಲ್ಲಿ ನಿಮ್ಗೆ ಆರೋ ಮಾರ್ಕ್ ಹಾಕಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಮೂವ್ಮೆಂಟ್ಸ್ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ. ಈ ರೀತಿಯಾಗಿ ಮೂವ್ ಮಾಡ್ಕೊಳ್ತಾ ಹೋಯ್ತು ಅಂತ ಅಂದಾಗ ನಿಮ್ಗೆ ಡಿಸೈನ್ಸ್ ಅನ್ನೋದು ಆಗ್ತಾ ಇರತ್ತೆ. ನೀವು ನಾನು ಸ್ಪೀಡಾಗಿ ಏನಕ್ಕೆ ತೋರಿಸಿಲ್ಲ ಅಂದ್ರೆ ಇದೇ ಕಾರಣಕ್ಕೋಸ್ಕರ ತೋರಿಸಿಲ್ಲ. ಇಲ್ಲಿ ಚೇಂಜಸ್ ಆಗ್ತಾ ಇರತ್ತೆ, ಸ್ವಲ್ಪ ನಿಧಾನಕ್ಕೆ ನೋಡ್ಕೋಬೇಕು. ಕರೆಂಟ್ ಬೇರೆ ಹೋಯ್ತು ಫ್ರೆಂಡ್ಸ್. ಸೊ ನೋಡಿ, ಈಗ ನಾನು ಮತ್ತೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಸೊ ಇದೇ ರೀತಿಯಾಗಿ ಹೀಗೆ ಟ್ರಯಾಂಗಲ್ ಶೇಪ್ ನಲ್ಲಿ ನಾವು ಫಸ್ಟ್ ನಾನು ನೀಡಲ್ದು ಏನಕ್ಕೆ ತೋರಿಸ್ತೆ ಅಂದ್ರೆ ಇದ್ರಲ್ಲಿ ನೀವು ಒಂದು ಸತಿ ನೋಡ್ಕೊಂಡ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಈ ರೀತಿ ಅನ್ನೋದು ಒಂದು ಕ್ಲಾರಿಟಿ ಅನ್ನೋದು ಬರತ್ತೆ ಅಂತ. ಆ ಅದಕ್ಕೋಸ್ಕರನೇ ನಾನು ನಿಮ್ಗೆ ನೀಡಲಲ್ಲಿ ಮತ್ತೆ ನಮ್ದು ಏನಲ್ಲಿ ಚೇಂಜಸ್ ನ ನಾವು ತಗೊಂತೀವಿ ಅದನ್ನ ಕೂಡ ತೋರ್ಸಿದ್ದು. ಯಾಕಂತಂದ್ರೆ ನಾನ್ ಬರೀ ಇಲ್ಲಿ ನೀಡಲ್ನ ಮಾತ್ರ ತೋರ್ಸಿದ್ರೆ ನಿಮ್ಗೆ ಇಲ್ಲಿ ಏನ್ ಚೇಂಜಸ್ ಮಾಡ್ಕೊಂತ ಇದ್ದೀನಿ ಅನ್ನೋದು ಅಷ್ಟು ನೀಟಾಗಿ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಅಲ್ಲದೆ ಈ ರೀತಿ ಇದು ಒಂಥರ ಜಿಗ್ಜಾಗ್ ತರ ಬರುತ್ತೆ, ಕ್ರಾಸ್ ಕ್ರಾಸ್ ಆಗಿ ಒಂದ್ ಸೈಡ್ ಜಾಸ್ತಿ ಒಂದ್ ಸೈಡ್ ಬಾಕ್ಸ್ ಬರುತ್ತೆ, ಮತ್ತೆ ಈ ಸೈಡ್ ಬಾಕ್ಸ್. ಇದು ಲೈನ್ ಇಲ್ಲಿ ಹಾಕೊಂಡಿದ್ದೀನಲ್ಲ ನೋಡಿ, ಇಲ್ಲಿ ಏನ್ ಈ ರೀತಿಯಾಗಿ ಬಾಕ್ಸ್ ಟೈಪ್ ಬಂದಿದೆ ಅದೇ ತರ ಬರ್ಬೇಕಾಗತ್ತೆ. ಈ ಈ ಸೈಡ್ ಏನ್ ಬಾಕ್ಸ್ ಬರುತ್ತೆ ಮತ್ತೆ ಇದ್ರ ಆಪೋಸಿಟ್ ಸೈಡ್ ಅಲ್ಲಿ ಬಾಕ್ಸ್ ಬರ್ಬೇಕು. ಆ ರೀತಿಯಾಗಿ ಮಾಡಿದ್ರೆ ನಿಮ್ಗೆ ಇದು ಲುಕಿಂಗ್ ತುಂಬಾನೇ ಚೆನ್ನಾಗ್ ಬರುತ್ತೆ ಫ್ರೆಂಡ್ಸ್. ಇದನ್ನ ಆಲ್ಮೋಸ್ಟ್ ನೀವು ತುಂಬಾ ಡ್ರೆಸ್ಗಳಲ್ಲಿ, ಈ ಎಂಬ್ರಾಯ್ಡ್ರಿ ಡ್ರೆಸ್ಗಳಲ್ಲಿ ಜಾಸ್ತಿ ಬಳಸಿರ್ತಾರೆ ಇದನ್ನ. ಅಲ್ಲದೆ ಈ ಬ್ಲೌಸಸ್ ಅಲ್ಲಿ ಕೆಲವೊಂದು ಡಿಸೈನ್ಗಳಲ್ಲಿ ಇದನ್ನ ಜಾಸ್ತಿ ಬಳಸ್ಬೋದು ನಾವು. ಆ ಮತ್ತೆ ತುಂಬಾನೇ ಲುಕಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸ್ವಲ್ಪ ನೋಡ್ಕೊಳ್ಳಿ ಯಾವ ರೀತಿ ಅಂತ, ನಾನು ಅದಕ್ಕೋಸ್ಕರನೇ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದ್ ಸೈಡ್ ಈ ರೀತಿಯಾಗಿ ಬಾಕ್ಸ್ ತಗೊಂಡ್ರೆ ನೆಕ್ಸ್ಟ್ ಇಲ್ಲಿ ನೀಡಲ್ನ ತಗೊಂತೀರಲ್ಲ, ಅವಾಗ ಅದನ್ನ ಕೂರ್ಸ್ಕೋಬೇಕಾಗತ್ತೆ. ನೀಟಾಗಿ ಬಾಕ್ಸ್ ಟೈಪ್ ಅಲ್ಲೇ ಕೂತ್ಕೊಂಡ್ರೆ ನಿಮ್ಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದು ನನ್ಗೆ ಈ ಡಿಸೈನ್ ತುಂಬಾನೇ ಇಷ್ಟ. ಲೀಫ್ ಡಿಸೈನ್ ಬಿಟ್ರೆ ನಾನು ಈ ಡಿಸೈನ್ ಸ್ವಲ್ಪ ಜಾಸ್ತಿನೇ ಬ್ಲೌಸಸ್ಸಿಗಾಗ್ಬೋದು, ಡ್ರೆಸ್ಸಸ್ಸಿಗಾಗ್ಬೋದು, ಇಲ್ಲ ಅಂತಂದ್ರೆ ಸ್ಯಾರಿಯಲ್ಲಿ ಕುಚ್ ಬದಲು ಯೂಸ್ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಅಲ್ಲಿಗೂ ಅಷ್ಟೇ ಕೆಳಗಡೆಗೆ ಅಥವಾ ಮಧ್ಯದಲ್ಲಿ ಇದನ್ನ ನಾನು ಸ್ವಲ್ಪ ಜಾಸ್ತಿ ಬಳಸ್ತೀನಿ. ಆ ಕಡೆ ಈ ಕಡೆ ಡಿಸೈನ್ ಬಂದಾಗ ಇದನ್ನ ಮಧ್ಯ ಬಳಸಿದಾಗ ಸ್ವಲ್ಪ ಆಲ್ಟರ್ ಕಲರ್ಸ್ನ ಯೂಸ್ ಮಾಡಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ ಮತ್ತೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ಹಾಗಾಗಿ ಈ ಡಿಸೈನ್ನ ನಾನು ಜಾಸ್ತಿ ಬಳಸ್ತಾ ಇರ್ತೀನಿ. ಆ ನೋಡಿದ್ರಲ್ಲ, ಈ ರೀತಿಯಾಗಿ ನಾವು ಮಾಡೋದು ಡಿಸೈನ್ಸ್ನ ನಾವು ತುಂಬಾನೇ ಈಸಿಯಾಗಿ ಮಾಡ್ಬೋದು. ನೀವು ಒಂದು ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡ್ತೀರಾ ಅಂತ ಅಂದಾಗ ಅದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗತ್ತೆ ಫ್ರೆಂಡ್ಸ್. ಬಟ್ ಫಿನಿಶಿಂಗು ಇದಕ್ಕಿಂತ ಚೆನ್ನಾಗಿ ಬರುತ್ತೆ ಹೌದು. ಆದ್ರೆ ಏನಂತಂದ್ರೆ ಈಗ ಮಿಷನ್ ಎಂಬ್ರಾಯ್ಡ್ರಿ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇರೋದ್ರಿಂದ ಆ, ನಾವು ಈಗ ಒಂದು ಟೈಲರ್ ಅಂತ ಆದಾಗ ಆ, ನಾವು ಒಂದು ಮಗ್ಗ ವರ್ಕ್ನೇ ಮಾಡ್ಬೋದು. ಆ, ಬಂದಾಗ ಕೆಲವು ಕಸ್ಟಮರ್ಸು ಮಿಷನ್ ಎಂಬ್ರಾಯ್ಡ್ರಿ ಬೇಕು ಅಂತ ಬಂದಾಗ ನಾವು ವಾಪಸ್ ಕಳಿಸ್ಬೇಕಾಗತ್ತೆ. ಸೊ ಹಾಗಾಗಿ ಕೆಲವೊಂದು ತುಂಬಾ ಸಿಂಪಲ್ ಡಿಸೈನ್ಸ್ನಾದ್ರೂ ನಾವು ಮಾಡೋದನ್ನ ಕಲ್ತಿತ್ತು ಅಂತ ಅಂದಾಗ ನಾವು ಏನ್ ಮಾಡ್ಬೋದು, ನಾವೇನೆ ಮಾಡಿ ಕೊಡ್ಬೋದಾಗತ್ತೆ. ನೀವು ಔಟ್ಸೈಡ್ ಕೊಟ್ಟು ಮಾಡಿಸ್ತೀರಾ ಅಂತ ಅಂದಾಗ ಮಾಡಿಸ್ಬೇಡಿ ಅಂತ ನಾನು ಹೇಳೋದಕ್ಕೆ ಹೋಗಲ್ಲ, ಅದು ಅವ್ರವ್ರ ಪ್ರಿಫರ್. ಬಟ್ ಈ ತರ ಒಂದ್ ಸಣ್ಣ ಪುಟ್ಟದ್ ಕಲ್ತ್ಕೊಂಡಿತ್ತು ಅಂತ ಅಂದಾಗ ಪೂರ್ತಿ ನೀವೇನೆ ಮಾಡ್ಕೋಬೋದಾಗತ್ತೆ. ಅಲ್ಲದೆ ಇನ್ ಟೈಮಿಗೆ ಕೇಳಿರ್ತಾರೆ ಕೆಲವೊಂದ್ಸರಿ, ಅವರಿಗೂ ಕಸ್ಟಮರ್ಸ್ ಜಾಸ್ತಿ ಇತ್ತು ಅಂತ ಅಂದಾಗ ಇಲ್ಲ ಇವಾಗ ಕೊಡಕ್ಕಾಗಲ್ಲ ಹೀಗೆ ಹಾಗೆ ಆಯ್ತು ಅಂತ ಅಂದ್ರೂ ಕೂಡ ಪ್ರಾಬ್ಲಮ್ ಆಗತ್ತೆ. ಸೊ ಹಾಗಾಗಿ ಆದಷ್ಟು ಒನ್ ಹ್ಯಾಂಡ್ ಇತ್ತು ಅಂತ ಅಂದಾಗ ನಾವೇನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ಈ ರೀತಿ ಎಲ್ಲ ಪ್ರತಿಯೊಂದು ಕಲ್ತ್ಕೊಂಡಿತ್ತು ಅಂತ ಅಂದಾಗ ನಾವೇ ಆರಾಮಾಗಿ ಆ ಮಾಡ್ಬೋದಾಗತ್ತೆ. ಸೊ ಹಾಗಾಗಿ ನಾನು ನಿಮ್ಗೆ ಇದನ್ನ ತೋರಿಸ್ತಾ ಇರೋದು, ಯಾಕಂದ್ರೆ ನಾನು ಔಟ್ಸೈಡ್ ಕೊಡಕ್ ಹೋಗಲ್ಲ ಫ್ರೆಂಡ್ಸ್, ಪ್ರತಿಯೊಂದು ನಾನೇ ಮಾಡ್ಕೊಂತೀನಿ. ಒಂದು ಮಗ್ಗ ವರ್ಕ್ ಆಗ್ಬೋದು, ಒಂದು ಮಿಷನ್ ಎಂಬ್ರಾಯ್ಡ್ರಿ ಆಗ್ಬೋದು. ಆ ಸಣ್ಣ ಪುಟ್ಟದ್ನೆಲ್ಲ ನನಗೂ ಮಿಷನ್ ಎಂಬ್ರಾಯ್ಡ್ರಿ ಅಷ್ಟು ಬರ್ತಿರ್ಲಿಲ್ಲ. ಸೊ ಯೂಟ್ಯೂಬ್ನ ನೋಡ್ಕೊಂಡು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಈಗ ಚೆನ್ನಾಗೇ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಈಗ ಕ್ಲಾಸಸ್ಸಿಗೆಲ್ಲ ಹೋಗ್ತೀವಿ ಅಂದ್ರೆ ಕೆಲವೊಂದ್ಸರಿ ನಮ್ಗೆ ಟೈಮೇ ಅಡ್ಜಸ್ಟ್ ಆಗಲ್ಲ ಫ್ರೆಂಡ್ಸ್. ಯಾಕಂದ್ರೆ ಮನೆ ಕೆಲ್ಸ ಇರತ್ತೆ, ಹಾಗೆ ಮಕ್ಳದ್ದು ನೋಡ್ಬೇಕಿರತ್ತೆ, ಮನೆ ಜವಾಬ್ದಾರಿಗಳಿರತ್ತೆ, ಅದಲ್ದೆ ಟೈಲರಿಂಗ್ ಕೆಲ್ಸ ಅಂತ ವಹಿಸ್ಕೊಂತು ಅಂತ ಅಂದ್ರೆ ಇನ್ ಟೈಮಿಗೆ ಕೊಡ್ಬೇಕಿರತ್ತೆ. ಸೊ ಹಾಗಾಗಿ ಇನ್ ಕ್ಲಾಸಸ್ಸಿಗೆಲ್ಲ ಹೋಗಿ ಕಲಿಯೋಕೆಲ್ಲ ತುಂಬಾನೇ ಕಷ್ಟ ಆಗತ್ತೆ. ಸೊ ಅಲ್ಲದೆ ಈಗ ಯೂಟ್ಯೂಬ್ ಇರೋದ್ರಿಂದ ಏನಂತಂದ್ರೆ ತುಂಬಾನೇ ಈಸಿಯಾಗಿ ನಾವು ಕಲ್ತ್ಕೋಬಹುದು ಫ್ರೆಂಡ್ಸು. ಅದಕ್ಕೋಸ್ಕರ ನನ್ನ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ನನಗೂ ಫಸ್ಟ್ ಮಿಷನ್ ಎಂಬ್ರಾಯ್ಡ್ರಿ ಅಂದ್ರೆ ಮಿಷನ್ ಬೇರೆ ತಗೊಳ್ಳೋಣ ಅಂತ ಕೂಡ ಅನ್ಕೊಂಡಿದ್ದೆ. ಬಟ್ ಇದ್ರಲ್ಲಿ ಟ್ರೈ ಮಾಡೋಣ ಅಂತ ಫಸ್ಟ್ ಟ್ರಯಲ್ ಅಲ್ಲಿ ಏನ್ ಮಾಡಿದೀನಿ ಅಂದ್ರೆ ನಾನು ಆ ಯಾವುದೇ ರೀತಿ ಪ್ರೆಷರ್ ಫುಟ್ ತೆಗ್ದಿದ್ದೆ, ಬಟ್ ಆ ಟೀತ್ ಏನಿದೆ ಆ ಟೀತ್ನ ತೆಗ್ದಿರ್ಲಿಲ್ಲ ಫ್ರೆಂಡ್ಸ್. ಹಾಗೇನೆ ಪ್ರಾಕ್ಟೀಸ್ನ ಮಾಡ್ತಾ ಇದ್ದೆ. ಬಟ್ ಸ್ಯಾಟಿನ್ ಸ್ಟಿಚ್ ಏನೋ ಬಂತು, ಬಟ್ ಅದು ಪ್ಲೇಟ್ನ ಸರಿಯಾಗಿ ಕೂರ್ಸೋಕೆ ಆಗ್ತಿರ್ಲಿಲ್ಲ, ಆ ರೀತಿಯಾಗಿ ಕೂಡ ಆಗ್ತಾ ಇತ್ತು. ಆ ಸೊ ಈ ತರ ಎಲ್ಲ ಪ್ರಾಬ್ಲಮ್ಸ್ ಆಗಿರತ್ತೆ, ಯಾರಿಗೂ ಪೂರ್ತಿಯಾಗಿ ಬರಲ್ಲ, ಎಲ್ಲರೂ ಸಫರ್ ಮಾಡ್ಕೊಂಡೇನೆ ಕಲ್ತ್ಕೊಬೇಕಾಗಿರತ್ತೆ. ಸಿಚುವೇಶನ್ಸ್ ಅನ್ನೋದು ಕೆಲವೊಂದ್ಸರಿ ಆ ಪ್ಲೇಟ್ಸ್ ತೆಗಿಬೇಕು ಅನ್ನೋದಾಗ್ಲಿ ಅಥವಾ ಚೇಂಜ್ ಮಾಡ್ಕೋಬೇಕು ಅನ್ನೋದಾಗ್ಲಿ ಇದೆಲ್ಲ ಕೆಲವೊಂದ್ಸರಿ ಗೊತ್ತೇ ಇರಲ್ಲ. ನಾವು ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ ಫಸ್ಟ್ ಆ ಪ್ಲೇಟ್ನ ಕೂಡ ಚೇಂಜ್ ಮಾಡಿರ್ಲಿಲ್ಲ, ಜಸ್ಟ್ ಪ್ರೆಷರ್ ಫುಟ್ನ ತೆಗೆದು ಸ್ಟಿಚ್ ಮಾಡೋದಕ್ಕೆ ಟ್ರೈ ಮಾಡಿ ಮಿಷನ್ನ ಕಂಟ್ರೋಲ್ ತಗೊಂಡಿದ್ದಿದ್ದು. ಬಟ್ ಆಮೇಲೆ ಆಮೇಲೆ ಕೆಲವೊಬ್ರನ್ನ ಕೇಳ್ಕೊಂಡೆ, ಮತ್ತೆ ಯೂಟ್ಯೂಬಲ್ಲೂ ತುಂಬಾ ಕಡೆ ಸರ್ಚ್ ಮಾಡಿ ನೋಡಿ ಆಮೇಲೆ ಏನ್ ಮಾಡಿದೆ ಅಂದ್ರೆ ಆ ಪ್ಲೇಟ್ ಒಂದು ತೆಕ್ಕೊಂಡೆ, ಮತ್ತೆ ಆ ಟೀತ್ನ ತೆಗೆದು ಟ್ರೈ ಮಾಡಿದೆ, ತುಂಬಾನೇ ಚೆನ್ನಾಗಿ ಬಂತು. ಸೊ ಅದಕ್ಕೋಸ್ಕರನೇ ನಾನು ನಿಮ್ಗೆ ಫಸ್ಟ್ ವಿಡಿಯೋ ಅಲ್ಲಿ ಯಾವ ರೀತಿ ನಾವು ಮಿಷನ್ನ ಚೇಂಜ್ ಮಾಡ್ಕೋಬೇಕು ಅನ್ನೋದನ್ನ ಕೂಡ ನಾನು ನಿಮಗೆ ಹೇಳಿದ್ದು. ಯಾಕಂದ್ರೆ ಕೆಲವೊಂದ್ಸರಿ ಗೊತ್ತಿಲ್ಲದೆ ನಾವು ಏನೋ ಮಾಡಕ್ ಹೋಗಿ ಇನ್ನೇನೋ ಆಗಿ ಮಿಷನ್ ಎಲ್ಲ ಸ್ಟ್ರಕ್ ಆಗಿ ಈ ಥರದ್ದೆಲ್ಲ ಆಗ್ತಾ ಇರತ್ತೆ. ಸೊ ಹಾಗಾಗಿ ನೀವು ಆ ಪ್ರಾಬ್ಲಮ್ಸ್ನೆಲ್ಲ ಫೇಸ್ ಮಾಡೋದು ಬೇಡ ಅಂತ ನಾನು ನಿಮಗೆ ಇನ್ಫಾರ್ಮೇಶನ್ಸ್ನ ಕೊಡ್ತಾ ಇರೋದು. ಈಗ ನೋಡಿ, ನಾನು ಕ್ಲಾಸಸ್ ಕೂಡ ಮಾಡ್ತಾ ಇದ್ದೀನಿ, ಸ್ಟಿಚ್ ಮಾಡ್ತಾ ಇದ್ದೀನಿ, ಎಂಬ್ರಾಯ್ಡ್ರಿ ಕೂಡ ಮಾಡ್ತಾ ಇದ್ದೀನಿ. ನೀವು ಕೂಡ ಮನೆಯಲ್ಲೇ ಈ ಥರದ್ನೆಲ್ಲ ಕಲ್ತ್ಕೊಂತು ಅಂತ ಅಂದ್ರೆ ಆಟೋಮೆಟಿಕ್ ಆಗಿ ನೀವು ಸ್ಟಿಚ್ ಮಾಡ್ತಾ ಇದ್ದೀರಾ ಅಂದ್ರೆ ಒಂದು ಸಣ್ಣ ಪುಟ್ಟ ಒಂದು ಎಂಬ್ರಾಯ್ಡ್ರಿ ಹಾಕಿ ಕೊಟ್ಟು ರೂಢಿ ಮಾಡ್ತಾ ಆಯ್ತು ಅಂದ್ರೆ ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಫ್ರೆಂಡ್ಸ್. ಫಿನಿಶಿಂಗ್ ಚೆನ್ನಾಗಿ ಬರೋದಂಕ ಪ್ರಾಕ್ಟೀಸ್ನ ಮಾಡಿ ನೀವು. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ಯಾವುದೇ ಆದ್ರೂ ಅಷ್ಟೇ ಅಲ್ವಾ, ಫಸ್ಟ್ ಎಲ್ಲ ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂದ್ರು, ನಾವು ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂದ್ರು ಹೋಗ್ತಾ ಹೋಗ್ತಾ ತುಂಬಾನೇ ಚೆನ್ನಾಗಿ ಬರುತ್ತೆ. ಅದು ಅಡುಗೆ ಆಗ್ಬೋದು ಅಥವಾ ಯಾವುದೇ ಒಂದು ಎಂಬ್ರಾಯ್ಡ್ರಿ ಆಗ್ಬೋದು. ಸೊ ಹಾಗಾಗಿ ಸ್ವಲ್ಪ ಆದಷ್ಟು ಪ್ರಾಕ್ಟೀಸ್ನ ಮಾಡಿ. ಮತ್ತೆ ಇಲ್ಲಿ ಕೂಡ ಅಷ್ಟೇ, ನಾನೀಗ ನಿಮ್ಗೆ ಲೀಫ್ದು ಸ್ಟಿಚ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗುವಂತಹ ಒಂದು ಡಿಸೈನ್. ಸೊ ಇಲ್ಲಿ ಕೂಡ ಅಷ್ಟೇ ನೋಡ್ತಾ ಇದ್ದೀರಾ ಅಲ್ವಾ, ನೀಡಲ್ ಯಾವ ರೀತಿ ಇದಾಗ್ತಾ ಇದೆ, ಮತ್ತೆ ಇಲ್ಲಿ ಮಾರ್ಕಿಂಗ್ ಬಂದಿದೆಯಲ್ಲ ಝೀರೋ ಒನ್ ಟೂ ತ್ರೀ, ಅದು ಚೇಂಜಸ್ ಆಗ್ತಾ ಇರುತ್ತೆ. ಅದನ್ನ ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡ್ಕೊಳ್ಳಿ. ವಿಡಿಯೋ ನೋಡ್ಬೇಕಾದ್ರೆ ಜಸ್ಟ್ ಡಿಸೈನ್ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ನ ಮಾಡಬೇಡಿ. ಇಲ್ಲಿ ಯಾವ್ದು ನೀಡಲ್ ಚೇಂಜ್ ಆಗ್ತಾ ಇದೆ ಅದನ್ನ ನೋಡ್ಕೊಳ್ಳಿ. ಹಾಗೇನೆ ನಿಮ್ಗೆ ಯಾವ ರೀತಿ ಕ್ರಾಸ್ ಮಾಡ್ಕೋಬೇಕು ಅನ್ನೋದನ್ನ ಸ್ವಲ್ಪ ಲೈಟಾಗಿ ಟರ್ನ್ ಆಗ್ತಾ ಇರುತ್ತೆ, ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ ಫ್ರೆಂಡ್ಸ್. ಇನ್ನೂ ಕ್ಲೀನಾಗಿ ಝೂಮಿಂಗ್ ಆಗಿ ತೋರ್ಸೋಣ ಅಂತಾನೆ ಅನ್ಕೊಂಡೆ, ಬಟ್ ಮಿಷನ್ ಅಲ್ಲಿ ಇದು ಎಂಬ್ರಾಯ್ಡ್ರಿ ಮಾಡ್ಬೇಕಾದ್ರೆ ಸ್ವಲ್ಪ ರನ್ ಆಗ್ಬೇಕಾದ್ರೆ ತುಂಬಾನೇ ಶೇಕ್ ಆಗತ್ತೆ. ಮಿಷನ್ ಶೇಕ್ ಆದಾಗ ಸ್ವಲ್ಪ ನಿಮ್ಗೆ ಅಷ್ಟು ನೀಟಾಗಿ ಕಾಣಿಸ್ತಾ ಇರಲ್ಲ. ಸೊ ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ. ಹಾಗೆ ಈ ವಿಡಿಯೋ ನೋಡ್ಬೇಕಾದ್ರೆ ಕೂಡ ಅಷ್ಟೇ ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಲೈಕ್ ಮಾಡೋದ್ರಿಂದ ತುಂಬಾ ಜನಕ್ಕೆ ವಿಡಿಯೋ ರೆಕಮೆಂಡ್ ಆಗುತ್ತೆ. ಅಲ್ಲದೆ ಮಿಷನ್ ಎಂಬ್ರಾಯ್ಡ್ರಿ ಈಗ ತುಂಬಾನೇ ಟ್ರೆಂಡಿಂಗ್ ನಲ್ಲಿರೋದ್ರಿಂದ ತುಂಬಾ ಜನಕ್ಕೆ ಯೂಸ್ ಕೂಡ ಆಗತ್ತೆ. ನಾರ್ಮಲ್ ಮಿಷನ್ ನಲ್ಲಿ ಇಷ್ಟು ನೀಟಾಗಿ ಎಂಬ್ರಾಯ್ಡ್ರಿ ಮಾಡ್ಬೋದಾ ಅನ್ನೋದು ಕೆಲವೊಬ್ಬರಿಗೆ ಕ್ವಶನ್ ಕೂಡ ಇರತ್ತೆ.
ಇನ್ನು ಕೆಲವ್ರು ಏನಂತಾರೆ, ನಮ್ಗೆ ಎಂಬ್ರಾಯ್ಡ್ರಿ ಮಾಡಕ್ ಇಂಟ್ರೆಸ್ಟ್ ಇದೆ ಬಟ್ ಮಿಷನ್ ಹಾಕ್ಸ್ಕೋಬೇಕು ಹೀಗೆ ಹಾಗೆ ಅಂತ ಕೂಡ ಟೆನ್ಷನ್ ನಲ್ಲಿ ಮಾಡ್ಕೊಳ್ಳೋ ಚಾನ್ಸಸ್ ಕೂಡ ಇರತ್ತೆ. ಸೊ ಅಂತವ್ರಿಗೆಲ್ಲ ಇದು ತುಂಬಾನೇ ಯೂಸ್ ಆಗುವಂತಹ ವಿಡಿಯೋ. ಹೀಗೆ ನೀವು ಪೂರ್ತಿ ಲೀಫ್ ಹಾಕಿ ಆದ್ಮೇಲೆ ನೋಡಿ ಆ ಸೆಂಟರ್ ಲೈನ್ ಈ ರೀತಿಯಾಗಿ ಹಾಕ್ತಾ ಬನ್ನಿ. ಅವಾಗ ನಿಮ್ಗೆ ಲುಕಿಂಗ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಫಸ್ಟ್ ಲೈನ್ ಹಾಕೊಳ್ತಾ ಹಾಕೊಳ್ತಾನೆ ನೀವು ಲೀಫ್ ನ ರೆಡಿ ಮಾಡಿದ್ರೆ ಅಷ್ಟು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ನೀವು ಫಸ್ಟ್ ಲೀಫ್ನೆಲ್ಲ ಪೂರ್ತಿ ರೆಡಿ ಮಾಡಿ ನೆಕ್ಸ್ಟ್ ನೀವು ಈ ರೀತಿಯಾಗಿ ಆ ಕಡ್ಡಿ ತರ ಬರೋ ತರ ಮಾಡ್ಕೊಳ್ಳಿ. ಆ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದು ಎಷ್ಟರಲ್ಲಿ ಅಂದ್ರೆ ಟೂ ಪಾಯಿಂಟ್ ಫೈವ್ ಅಲ್ಲಿ ಇತ್ತು ಅಂತ ಅಂದ್ರೆ ನಿಮ್ಗೆ ಆ ತುಂಬಾನೇ ಚೆನ್ನಾಗಿ ಬರುತ್ತೆ, ಮತ್ತೆ ಸಣ್ಣದಾಗಿ ಬರುತ್ತೆ. ಅಥವಾ ತ್ರೀ ಮಾಡ್ತೀರಾ ಅಂದ್ರೆ ಸ್ವಲ್ಪ ದೊಡ್ಡದಾಗತ್ತೆ ಫ್ರೆಂಡ್ಸ್. ಸೊ ಸ್ವಲ್ಪ ದೊಡ್ಡದಾದ್ರೆ ಅಂತ ಲುಕಿಂಗ್ ಬರಲ್ಲ. ಸೊ ಆದಷ್ಟು ಏನಂತಂದ್ರೆ ಟೂ ಪಾಯಿಂಟ್ ಫೈವ್ ಅಲ್ಲಿ ಮಾಡಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದು ಕೂಡ ಒಂದು ಲೀಫ್ ತರಾನೇ, ಬಟ್ ಇದು ಏನಂದ್ರೆ ಸ್ವಲ್ಪ ಡೈಮಂಡ್ ಶೇಪ್ ಅಲ್ಲಿ ಬರತ್ತೆ ಫ್ರೆಂಡ್ಸ್. ಇದು ಡೈಮಂಡ್ ಶೇಪ್ ಅಲ್ಲಿ ಬರೋದ್ರಿಂದ ಆ, ಸ್ವಲ್ಪ ಆಪೋಸಿಟ್ ಆಗಿ ನೀವು ಇಟ್ಕೊಂಡು ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದು ಕೂಡ ಅಷ್ಟೇ ನಿಮ್ದು ಏನ್ ಝೀರೋ ಒನ್ ಟೂ ತ್ರೀ ಇದೆ ಇದ್ರ ಆರ್ಡರ್ ಅಲ್ಲಿ ತಗೋಬೇಕಾಗತ್ತೆ. ಫಸ್ಟ್ ಒನ್ ಇಂದ ಝೀರೋ ಇಂದ ತಗೊಂಡ್ರು ಒನ್ ಟೂ ತ್ರೀ ಫೋರ್ ಆ ರೀತಿಯಾಗಿನೇ ತಗೊಂಡು ಮಧ್ಯೆ ಬರೋ ಟೈಮಲ್ಲಿ ಫೈವ್ ತಗೋಬೇಕಾಗತ್ತೆ. ಹಾಗೆ ಮತ್ತೆ ರೆಡ್ಯೂಸ್ ಮಾಡ್ತಾ ಬಂತು ಅಂದ್ರೆ ನಿಮ್ಗೆ ಡೈಮಂಡ್ ಶೇಪ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ಆ, ಮತ್ತೆ ತುಂಬಾನೇ ಈಸಿಯಾಗಿ ಕೂಡ ಮಾಡ್ಬೋದು. ನಿಮ್ಗೆ ಮಿಷನ್ ಕಂಟ್ರೋಲ್ ಇತ್ತು ಅಂತ ಅಂದ್ರೆ ಆಟೋಮೆಟಿಕ್ ಆಗಿ ತುಂಬಾನೇ ಈಸಿಯಾಗಿ ನೀವು ಇದನ್ನ ಆ, ಮಾಡ್ಬೋದಾಗತ್ತೆ ಫ್ರೆಂಡ್ಸ್. ಇದು ಇದಕ್ಕೆ ಕೂಡ ಅಷ್ಟೇ ನಿಮ್ದು ಏನು ಈ ರೀತಿಯಾಗಿ ಟ್ರಯಾಂಗಲ್ ತರ ಲೀಫ್ ನ ಇದ್ ಮಾಡಿದ್ವಿ, ಇದನ್ನು ಅಷ್ಟೇ ಆ, ಪೂರ್ತಿ ಫಸ್ಟ್ ಟ್ರಯಾಂಗಲ್ ಏನ್ ಶೇಪ್ಸ್ ಇದೆ ಅದನ್ನ ಆಪೋಸಿಟ್ ಆಪೋಸಿಟ್ ಫಸ್ಟ್ ಸ್ಟಿಚ್ ನ ಹಾಕೊಬೇಕಾಗತ್ತೆ. ಸ್ಟಿಚ್ ಹಾಕಿ ಈ ರೀತಿಯಾಗಿ ಡಿಸೈನ್ ನ ಮಾಡ್ಕೊಂಡು ಆ ನೆಕ್ಸ್ಟ್ ನೀವು ಸೆಂಟರ್ ಅಲ್ಲಿ ಲೈನ್ ನ ಹಾಕೊಂತ ಬಂತು ಅಂತಂದ್ರೆ ಲೀಫ್ ಟೈಪ್ ಅಲ್ಲೇ ಬರತ್ತೆ. ಇದನ್ನು ಕೂಡ ಲೀಫ್ ಆಗಿ ನಾವು ಯೂಸ್ ಮಾಡ್ಕೋಬಹುದು. ಅಲ್ಲದೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಲೀಫ್ ಫಿಲ್ಲಿಂಗು ಮತ್ತೆ ಫ್ಲವರ್ಸ್ ಫಿಲ್ಲಿಂಗ್ ವಿಡಿಯೋಸ್ ನ ಕೂಡ ಮಾಡ್ತೀನಿ. ಯಾಕಂದ್ರೆ ಕೆಲವೊಂದ್ಸರಿ ಸ್ಟ್ರೋಕ್ಸ್ ಬೇಕಾಗತ್ತೆ, ಹಾಗೆ ಫಿಲ್ಲಿಂಗ್ ಕೂಡ ಬೇಕಾಗತ್ತೆ. ಈ ಎರಡು ಡಿಸೈನ್ಸ್ ಬಗ್ಗೆ ನಾನು ವಿಡಿಯೋನ ಸಪ್ರೇಟ್ ಮಾಡೋಣ ಅನ್ಕೊಂಡಿದ್ದೀನಿ. ಯಾಕಂತಂದ್ರೆ ಶೇಡ್ಸ್ ಅಂತ ತಗೊಂಡಾಗ ಕಲರ್ ಎಲ್ಲ ಚೇಂಜ್ ಮಾಡಿ ಕೂಡ ಮಾಡ್ಬೋದು, ಹಾಗೆ ಕೂಡ ಮಾಡ್ಬೋದು. ನಾನು ನಿಮಗೆ ಎಲ್ಲಾನು ಒಂದೇ ಥ್ರೆಡ್ ನಲ್ಲಿ ಯಾವ ಯಾಕೆ ತೋರಿಸ್ತಾ ಇದ್ದೀನಿ ಅಂದ್ರೆ ಆ ಸುಮ್ಮನೆ ಪ್ರಾಕ್ಟೀಸಿಗೋಸ್ಕರ ಎಲ್ಲ ಚೇಂಜಸ್ ಮಾಡೋದು ಬೇಡ. ಈ ರೀತಿಯಾಗಿ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಮೇಲೆ ನೀವು ಯಾವ್ದಾದ್ರು ಡಿಸೈನ್ಸ್ ಅಂದ್ರೆ ಒಂದು ಪಿಲ್ಲೋ ಕವರಿಗಾಗ್ಬೋದು, ಈ ಬ್ಲಾಂಕೆಟ್ಸಿಗೆ ಅಥವಾ ಕೆಲವೊಂದ್ಸರಿ ಡೈನಿಂಗ್ ಟೇಬಲ್ ಕವರ್ಸಿಗೆ ಈ ರೀತಿಯಾಗಿ ನೀವು ಡಿಸೈನ್ಸ್ ಮಾಡಿದಾಗ ನೀವು ಆ ರೀತಿಯಾಗಿ ಮಾಡೋದಕ್ಕೆ ಈಸಿ ಆಗತ್ತೆ. ಆ, ತುಂಬಾನೇ ಚೆನ್ನಾಗಿ ಕೂಡ ಬರುತ್ತೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನಾನು ಒಂದೊಂದಾಗಿ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತಾ ಇದ್ದೀನಿ. ಆ, ಕೆಲವೊಂದು ಫ್ಲವರ್ಸಿಗೆ ಸ್ಟ್ರೋಕ್ಸ್ ಬಂದು ಎಂಬ್ರಾಯ್ಡ್ರಿ ಬಂತು ಅಂತಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕೂಡ ಬರತ್ತೆ. ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದಲ್ಲದೆ ನೆಕ್ಸ್ಟ್ ಬಾರ್ಡರ್ಸ್ ಅಂದ್ರೆ ಈಗ ನಾವು ಒಂದೊಂದು ಬ್ಲೌಸಸ್ಸಿಗೆ ಯಾವ್ಯಾವ ಡಿಸೈನ್ ನ ಬಳಸಿ ಬಾರ್ಡರ್ಸ್ ನ ಮಾಡ್ಬೋದು ಅನ್ನೋದನ್ನ ಕೂಡ ಒಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಸಿಂ ಸಿಂಪಲ್ ಡಿಸೈನ್ಸ್ ಅಂತ ಅಂದಾಗ ನಾವು ಕ್ಯಾಟ್ಲಾಗ್ನೇ ತಗೋಬೇಕಾಗತ್ತೆ, ಈ ತರ ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಕ್ಯಾಟ್ಲಾಗ್ಸ್ ಎಲ್ಲಿ ತಗೊಳ್ಳೋದು, ಇಲ್ಲ ಗೂಗಲ್ ಅಲ್ಲಿ ಸರ್ಚ್ ಮಾಡೋಣ, ಅದು ಒಬ್ಬೊಬ್ರದ್ದು ಒಂದೊಂದ್ ತರ ಥಿಂಕಿಂಗ್ ಅನ್ನೋದಿರತ್ತೆ. ಸೊ ಹಾಗಾಗಿ ಆ, ತುಂಬಾ ಈಗ ಹೆಂಗಿದ್ರು ನಾನು ಕ್ಲಾಸಸ್ ಅಂತ ಮಾಡ್ತಾ ಇರೋದ್ರಿಂದ ಸ್ಟೂಡೆಂಟ್ಸಿಗೆ ನಾನು ಇದನ್ನೆಲ್ಲ ನಾನು ಕೊಡ್ತೀನಿ. ಅಂದ್ರೆ ಕ್ಯಾಟ್ಲಾಗ್ಸ್ನ ನಾನು ಕೊಡಲ್ಲ ಫ್ರೆಂಡ್ಸ್, ಏನು ನಾನು ಡಿಸೈನ್ಸ್ನ ರೆಡಿ ಮಾಡಿರ್ತೀನಿ ಅದನ್ನ ಕೊಡ್ತೀನಿ, ಜೆರಾಕ್ಸ್ ಮಾಡಿಸ್ಕೊಳ್ಳಿ ಅನ್ನೋ ತರ. ಸೊ ಹಾಗಾಗಿ ನಾನು ನಿಮಗೆ ಜೆರಾಕ್ಸ್ ಮಾಡಿಸೋದಕ್ಕೆಲ್ಲ ಕೊಡೋದಕ್ಕೆ ಕಷ್ಟನೇ ಆಗತ್ತೆ. ಸೊ ಹಾಗಾಗಿ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಎಂಬ್ರಾಯ್ಡ್ರಿ ಮಾಡೋದನ್ನ ಸ್ಟೂಡೆಂಟ್ಸಿಗೆ ತೋರಿಸ್ಕೊಡ್ತೀನಲ್ವಾ ಒಂದೊಂದು ಬಾರ್ಡರ್ಸ್ನ, ಅದನ್ನೇ ನಾನು ನಿಮಗೆ ವಿಡಿಯೋ ಮಾಡಿ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಅದನ್ನ ಕೂಡ ತೋರಿಸ್ತೀನಿ ನೆಕ್ಸ್ಟ್ ಬರ್ತಾ ಬರೋ ವಿಡಿಯೋಗಳಲ್ಲಿ. ಅದರಿಂದ ನಿಮ್ಗೆ ಏನಾಗತ್ತೆ ಅಂತಂದ್ರೆ ಒಂದು ಕ್ಯಾಟ್ಲಾಗ್ ಟೈಪಲ್ಲಿ ನೀವು ಅದನ್ನ ಪ್ರಿಫರ್ ಮಾಡ್ಕೋಬೋದಾಗತ್ತೆ, ಒಂದು ಸ್ಕ್ರೀನ್ ಶಾಟ್ ತೆಗೆದಿಟ್ಕೋಬಹುದು. ಆವಾಗ ನಿಮ್ಗೆ ಸಣ್ಣ ಪುಟ್ಟ ಡಿಸೈನ್ಸ್ನ ನೀವು ಬ್ಲೌಸಸ್ಸಿಗೆ ವರ್ಕ್ ಮಾಡಿ ಕೊಡ್ಬೋದು. ಅಲ್ಲದೆ ನಿಮ್ಗೆ ಇನ್ನೊಂದು ಏನಾಗುತ್ತೆ ಅಂದ್ರೆ ಆ ಎಂಬ್ರಾಯ್ಡ್ರಿಗೆ ಒಂದ್ ಕಡೆ ಕೊಡ್ಬೇಕಾಗತ್ತೆ, ಸ್ಟಿಚಿಂಗ್ ಒಂದ್ ಕಡೆ ಮಾಡ್ತೀರಾ, ಅಥವಾ ಇನ್ನೇನೋ ಇನ್ನೊಂದ್ ಕಡೆ ಕೊಡ್ಬೇಕಾಗತ್ತೆ. ಈ ತರದ್ದೆಲ್ಲ ಇದ್ ಮಾಡೋದಕ್ಕಿಂತ ಆ, ಎಲ್ಲಾನು ಅಥವಾ ನಿಮ್ಗೆ ಯಾರಾದ್ರೂ ಗೊತ್ತಿರೋರಿದ್ರೆ ಆ, ಕರ್ಸಿ ಮನೇಲೆ ಮಾಡೋ ತರ ಏನಾದ್ರೂ ಒಂದು ಮಾಡ್ಕೋಬೋದಾಗತ್ತೆ. ಅಲ್ಲದೆ ನಿಮ್ಗೆ ಬಿಸ್ನೆಸ್ ಕೂಡ ತುಂಬಾನೇ ಡೆವಲಪ್ ಆಗತ್ತೆ ಫ್ರೆಂಡ್ಸ್. ಯಾಕಂತ ಅಂದ್ರೆ ಆ, ಒಂದನ್ನ ನಾವು ಮಾಡ್ತೀವಿ, ಇನ್ ಮಿಕ್ಕಿದೆಲ್ಲ ಬೇರೆಯವ್ರಿಗೆ ಕೊಡ್ತೀವಿ ಅಂದ್ರೆ ಅವ್ರಿಗೆ ವಿತ್ ಕಮಿಷನ್ ಹೋಗುತ್ತೆ, ನಿಮ್ಗೆ ಜಸ್ಟ್ ಕಮಿಷನ್ ಅಷ್ಟು ಮಾತ್ರ ಸಿಗತ್ತೆ. ಸೊ ಪೂರ್ತಿ ಅಮೌಂಟು ನಿಮ್ಗೆ ಸಿಕ್ತು ಅಂತ ಅಂದಾಗ ನಿಮ್ಗೆ ಅದು ಒಂದು ಬಿಸ್ನೆಸ್ ಡೆವಲಪ್ಮೆಂಟಿಗೆ ಕೂಡ ಯೂಸ್ ಆಗೋ ಚಾನ್ಸಸ್ ಜಾಸ್ತಿ ಇರತ್ತೆ. ಸೊ ನೋಡಿ, ಇದೆಲ್ಲ ತುಂಬಾನೇ ಈಸಿಯಾಗಿ ಕಲಿಬೋದು. ಒಂದು ತ್ರೀ ಟು ಫೈವ್ ಡೇಸ್ ಅಥವಾ ಒಂದು ವೀಕಲ್ಲಿ ನೀವು ಕಲಿಬೋದಾಗತ್ತೆ. ಸೊ ತುಂಬಾನೇ ಇಂಟ್ರೆಸ್ಟ್ ಕೊಟ್ಟು ಮಾಡಿ ಕಲಿಯೋದಾಯ್ತು ಅಂದ್ರೆ ನೀವು ಕಲ್ತ್ಕೊಂಡ್ರೆ ಆ, ಎಲ್ಲಾನು ನೀವೇನೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದಾಗತ್ತೆ. ಇಲ್ಲ ಒಬ್ರು ಒಬ್ರಿಗೆ ಟೀಚ್ ಮಾಡ್ಕೋಬೋದು, ಅಥವಾ ಒಂದು ಪೀಸ್ ವರ್ಕ್ ಟೈಪ್ ಬೇಕು ಅಂದ್ರೆ ಅದನ್ನ ಕೂಡ ಮಾಡ್ಕೋಬೋದು. ತುಂಬಾನೇ ಯೂಸ್ ಆಗೋ ಚಾನ್ಸಸ್ ಜಾಸ್ತಿ ಇರತ್ತೆ. ಅಲ್ಲದೆ ಈಗ ನಾನಿಲ್ಲಿ ಮಾಡ್ತಾ ಇರೋದು ಇದು ಒಂದು ಫ್ಲವರ್ ಡಿಸೈನ್ ಆದ್ರೂ ಅಂತ ನಾವು ತಗೋಬೋದು, ಬಾರ್ಡರ್ ಡಿಸೈನಿಗೆ ಅಂತಾನು ತಗೋಬೋದು. ಇದು ಫಿಲ್ಲಿಂಗಿಗೂ ತುಂಬಾನೇ ಚೆನ್ನಾಗಿ ಬರತ್ತೆ ಫ್ರೆಂಡ್ಸ್, ಮತ್ತೆ ಔಟ್ಲೈನಿಗೆ ಕೂಡ ತುಂಬಾ ಚೆನ್ನಾಗಿ ಬರತ್ತೆ. ನಾನು ಜಸ್ಟ್ ಔಟ್ಲೈನಿಂಗ್ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಫಿಲ್ಲಿಂಗಿಗೆ ಅಂತ ಮಾಡ್ತೀನಲ್ಲ, ಅವಾಗ ನಿಮಗೆ ಫಿಲ್ಲಿಂಗ್ ವಿಡಿಯೋಸು ಸಪ್ರೇಟ್ ಮಾಡ್ತೀನಿ. ಸೊ ಇದೇನಂದ್ರೆ ಜಸ್ಟ್ ಸ್ಟ್ರೋಕ್ ಟೈಪ್ ಬರುತ್ತೆ, ಒಂದು ತ್ರೀ ಸ್ಟ್ರೋಕ್ಸ್ ಬರುತ್ತೆ ಇಲ್ಲಿಗೆ.
ಜಸ್ಟ್ ಒಂದು ಬಾರ್ಡರ್ ಟೈಪ್ ನಾವು ಇದನ್ನ ಯೂಸ್ ಮಾಡ್ಬೋದು. ಫಿಲ್ಲಿಂಗ್ ಮಾಡಿದ್ರು ಕೂಡ ಒಂದು ಬಾರ್ಡರ್ ಟೈಪ್ ಯೂಸ್ ಮಾಡ್ಬೋದು. ನಾನು ಫಿಲ್ಲಿಂಗ್ ವಿಡಿಯೋ ಸಪ್ರೇಟ್ ಮಾಡ್ತೀನಿ ಅಂತ ಹೇಳದ್ನಲ್ಲ, ಅವಾಗ ಫಿಲ್ಲಿಂಗ್ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಇದು ಸಂಪೂರ್ಣವಾಗಿ ಆಗ್ತಾ ಬಂತು. ಇನ್ನೊಂದು ಜಸ್ಟ್ ಒಂದಿದೆ, ಇದನ್ನ ನಾವು ನೀಟಾಗಿ ಇದೇ ರೀತಿಯಾಗಿ ಜಸ್ಟ್ ಔಟ್ಲೈನಿಂಗ್ ಅಲ್ಲಿ ಫಿಲ್ಲಿಂಗ್ ಮಾಡ್ಕೊಂಡ್ರೆ ನಿಮ್ಗೆ ನೀಟಾಗಿ ರೆಡಿ ಆಗತ್ತೆ. ಅಲ್ಲದೆ ಹೇಳದ್ನಲ್ಲ, ಸ್ವಲ್ಪ ಸ್ಪೀಡ್ ಆಯ್ತು ಅಂತ ಅಂದ್ರೂ ಕೂಡ ನಿಮ್ದು ಏನಾಗತ್ತೆ ಅಂದ್ರೆ ಆ ಥ್ರೆಡ್ ಕಟ್ ಆಗೋ ಚಾನ್ಸಸ್ ಜಾಸ್ತಿ ಇರತ್ತೆ ಫ್ರೆಂಡ್ಸ್ ಇಲ್ಲಿ. ಸೊ ಹಾಗಾಗಿ ಸ್ವಲ್ಪ ಮಿಷನ್ ಅಂದ್ರೆ ಥ್ರೆಡ್ ಕಟ್ ಆಗ್ತಾ ಇರತ್ತೆ. ಯಾಕಂತಂದ್ರೆ ಮಿಷನ್ ಎಂಬ್ರಾಯ್ಡ್ರಿ ಅಂತ ಮಾಡಿದಾಗ ನಿಮ್ಗೆ ಇದು ಒಂದು ಪ್ರಾಬ್ಲಮ್ ಇದ್ದೇ ಇರತ್ತೆ. ಸ್ವಲ್ಪ ಮಿಷನ್ ನಾವು ಕಾನ್ಸಂಟ್ರೇಷನ್ ಆನ್ ಡಿಸೈನ್ ಅಂತ ಮಾಡ್ಬೇಕಾದ್ರೆ ಸ್ವಲ್ಪ ಮಿಷನ್ ಹೆವಿ ರನ್ ಆಯ್ತು ಅಂದಾಗ ಸ್ವಲ್ಪ ಕಟ್ ಆಗತ್ತೆ. ಹೆವಿ ಆಗಿ ಏನ್ ಕಟ್ ಆಗಲ್ಲ, ಬಟ್ ಇದು ಕಾಮನ್ ಪ್ರಾಬ್ಲಮ್. ಸೊ ಆ ರೀತಿಯಾಗಿ ಬರ್ತಾ ಇರತ್ತೆ. ಸೊ ಇಷ್ಟನ್ನ ನಾವು ರೆಡಿ ಮಾಡಿ ಆದ್ಮೇಲೆ ಇನ್ನು ನೆಕ್ಸ್ಟ್ ಆ ಒಂದು ಡಿಸೈನ್ ಇದೆ. ಈ ಡಿಸೈನು ನಿಮ್ಗೆ ಆಟೋಮೆಟಿಕ್ ಆಗಿ ಈಗ ಫಸ್ಟ್ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿನೇ ಮಾಡುವಂತಹ ಒಂದು ಡಿಸೈನ್ ಅಂತಾನೆ ಹೇಳ್ಬೋದು. ನಾನು ಸ್ವಲ್ಪ ಎಂಡಿಂಗ್ ಅಲ್ಲಿ ಹಾಕಿದ್ದೀನಿ, ಯಾಕಂದ್ರೆ ಲೀಫು ಇದು ಎಲ್ಲ ಹಾಕದ್ನಲ್ಲ, ಸೊ ಮರ್ತೇ ಬಿಟ್ಟಿದ್ದೆ. ಸೊ ಲಾಸ್ಟ್ ಅಲ್ಲಿ ಜ್ಞಾಪಕ ಬಂತು ಈ ಡಿಸೈನ್ ಮಾಡು. ಇದನ್ನು ಕೂಡ ನಾವು ಬಾರ್ಡರಿಗೆ ಯೂಸ್ ಮಾಡ್ತೀವಿ. ಅಲ್ಲದೆ ಇದನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಈ ಕುಪ್ಟ ಟೈಪ್ ಯೂಸ್ ಮಾಡ್ತೀವಿ. ಕೆಲವೊಂದು ಡಿಸೈನ್ಸ್ ಎಲ್ಲ ಮಾಡಿದಾಗ ಜಸ್ಟ್ ಒಂದು ರೌಂಡ್ ಮಾತ್ರ ನಾವು ಎಂಬ್ರಾಯ್ಡ್ರಿಯಲ್ಲಿ ಮಾಡೋದನ್ನ ನೀವು ನೋಡಿರ್ತೀರಾ ಆಟೋಮೆಟಿಕ್ ಆಗಿ. ಸೊ ಅದಕ್ಕೆ ಕೂಡ ಇದನ್ನ ಯೂಸ್ ಮಾಡ್ಬೋದು. ಈ ಕುಪ್ಟ ಟೈಪ್ ರೌಂಡ್, ಜಸ್ಟ್ ಒಂದು ರೌಂಡ್ ಬರುತ್ತೆ, ಅದ್ರ ಮೇಲೆ ಒಂದು ಕುಂದನ್ಸೋ ಅಥವಾ ಸ್ಟೋನ್ಸೋ ಏನಾದ್ರೂ ಇಡ್ಬೋದು. ಈ ರೀತಿಯಾಗಿ ಕೂಡ ಮಾಡ್ಬೋದು. ಅಲ್ಲದೆ ಜಸ್ಟ್ ಒಂದು ಲೈನ್ ಬಂದು ರೌಂಡು, ಲೈನ್ ಬಂದು ರೌಂಡ್, ಈ ರೀತಿಯಾಗಿರುವ ಡಿಸೈನ್ಸ್ ಕೂಡ ಜಾಸ್ತಿ ಪ್ರಿಫರ್ ಮಾಡ್ತಿರ್ತಾರೆ. ಕಾಮನ್ ಆಗಿ ತುಂಬಾ ಸಿಂಪಲ್ ಡಿಸೈನ್ ಬೇಕು ಅನ್ನೋರು ಈ ಡಿಸೈನ್ ನ ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಆ ಸೊ ಇದಕ್ಕೆ ಕೂಡ ಅಷ್ಟೇ ನೀಡಲ್ ಅನ್ನೋದು ನಾನು ಹೇಳದ್ನಲ್ಲ ಜೀರೋ ಒನ್ ಟು ತ್ರೀ ಅಂತ, ಅದನ್ನ ಸ್ವಲ್ಪ ಆರ್ಡರ್ ಅಲ್ಲಿ ತಗೊಂಡ್ರೆ ನಿಮ್ಗೆ ರೌಂಡ್ ಅನ್ನೋದು ತುಂಬಾನೇ ಚೆನ್ನಾಗ್ ಬರುತ್ತೆ. ಮತ್ತೆ ಇಲ್ಲಿ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಲೈನ್ ಏನ್ ಬಂದಿದೆ ಅದನ್ನ ಸಪ್ರೇಟ್ ಆಗಿ ಲಾಸ್ಟ್ ಅಲ್ಲಿ ಹಾಕ್ತಾ ಇಲ್ಲ, ಅಲ್ಲೇನೆ ನೀವು ಲೈನ್ ತಗೊಂಡು ಜಸ್ಟ್ ರೌಂಡ್ ಲೈನ್ ರೌಂಡ್ ಈ ರೀತಿಯಾಗಿ ನೀವು ತಗೊಂತಾ ಬರ್ಬೇಕಾಗತ್ತೆ. ಇದನ್ನ ನೀವು ನೋಡ್ಕೋಬೇಕಾಗತ್ತೆ. ನಾವು ಲೀಫ್ ಅಲ್ಲಿ ಯಾವ ರೀತಿ ಅಪ್ಲೈ ಮಾಡ್ತೀವಿ ಅದನ್ನ ಇಲ್ಲಿ ಅಪ್ಲೈ ಮಾಡೋದಕ್ಕೆ ಹೋಗ್ಬೇಡಿ. ನಾವು ಯಾವ ರೀತಿ ಡಿಸೈನ್ ಮಾಡ್ತೀವಿ ಅನ್ನೋದು ಕೂಡ ಆ, ನೋಡ್ಕೋಬೇಕಾಗತ್ತೆ. ನಾವ್ ಯಾವ ರೀತಿ ಡಿಸೈನ್ ಮಾಡ್ತಿದೀವಿ ಅದಕ್ಕೆ ತಕ್ಕ ಹಾಗೆ ನಾವು ಸ್ಟಿಚಸ್ ನ ತಗೋಬೇಕಾಗತ್ತೆ. ಇಲ್ಲ ಅಂತ ಆಯ್ತು ಅಂತ ಅಂದಾಗ ನಾವು ಫಸ್ಟ್ ಎಲ್ಲ ಒಂದ್ ರೌಂಡ್ ಮಾಡಿ ಮತ್ತೆ ಲೈನ್ ಹಾಕ್ತಿವಿ ಅಂದ್ರೆ ನಿಮ್ಗೆ ಲುಕಿಂಗ್ ಅನ್ನೋದು ಹೋಗುತ್ತೆ. ಸೊ ನಿಮ್ಗೆ ಯಾವ ರೀತಿ ಲುಕಿಂಗ್ ಬರುತ್ತೆ ಮತ್ತೆ ನೀವು ಯಾವ ರೀತಿ ಮಾಡಿದ್ರೆ ನಿಮ್ಗೆ ಕಂಫರ್ಟಬಲ್ ಅಂದ್ರೆ ಲುಕಿಂಗು ಚೆನ್ನಾಗಿ ಬರ್ಬೇಕು, ಆ, ಮತ್ತೆ ಸ್ಟಿಚಿಂಗ್ ಕೂಡ ಚೆನ್ನಾಗಿ ಬರ್ಬೇಕು, ಎಲ್ಲೂ ಕೂಡ ಆಲ್ಟರ್ ಅನ್ನೋ ತರ ಆಗ್ಬಾರ್ದು ಅನ್ನೋದನ್ನ ನೀವು ನೀಟಾಗಿ ನೋಡ್ಕೊಂಡು ಹಾಗೆ ಫಿನಿಶಿಂಗ್ ಅನ್ನೋದನ್ನ ನೋಡ್ಕೋಬೇಕಾಗತ್ತೆ. ನೀವು ಯಾವುದೇ ರೀತಿ ಮಾಡ್ತೀರಾ ಅಂತ ಅಂದಾಗ ನಿಮ್ಗೆ ಫಿನಿಶಿಂಗ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಅದನ್ನ ಕೂಡ ನೀವು ನೋಡ್ಕೊಂಡು ನೀವು ಆ, ಈ ರೀತಿ ಡಿಸೈನ್ಸ್ ಅನ್ನೋದನ್ನ ಮಾಡ್ಬೇಕಾಗತ್ತೆ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching friends.